M D H ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
ಇನ್ನು ತೀವ್ರ ವಿರೋಧದ ನಡುವೆಯೂ ಕೂಡ ಕೋಗಿಲು ಅಕ್ರಮವಾಸಿಗಳಿಗೆ ಕಣ್ಣೀರು ಒರೆಸಲು ಸರ್ಕಾರ ಮುಂದಾಗಿದೆ. ಇದೇ ಗುರುವಾರದೊಳಗೆ ಮೊದಲ ಹಂತದಲ್ಲಿ ಮನೆ ಹಂಚಿಕೆ ಮಾಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಆದರೆ ಬಾಂಗ್ಲಾದವರಿಗೆ ಮನೆ ಕೊಡ್ತಿದ್ದೀರಾ ಅಂತ ಆರೋಪ ಮಾಡಿರುವಂತಹ ಬಿಜೆಪಿ ಬೀದಿಗಿಳಿದು ಹೋರಾಟ ನಡೆಸಿದೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿಯಿಂದ ಕೋಗಿಲು ಕಹಳೆ. ಬಾಂಗ್ಲಾದವರಿಗೆ ಮನೆ ಕೊಟ್ಟರೆ ದಂಗೆಯಿಂದ ಆರ್ ಅಶೋಕ್.
ಈ ಹೊಸ ಸಂಪ್ರದಾಯ ಹಾಕಿದ್ರೆ ರಾಜ್ಯದಲ್ಲಿ ಒಂದ್ ರೀತಿ ದಂಗೆಯ ವಾತಾವರಣ ಎದ್ದೊಳ್ತದೆ.
ವಿರೋಧದ ನಡುವೆಯೂ ಗುರುವಾರದೊಳಗೆ ಮನೆ ಹಂಚಿಕೆಗೆ ನಿರ್ಧಾರ. ಆಕ್ರೋಶ. ಕೋಗಿಲು ಅಕ್ರಮವಾಸಿಗಳಿಗೆ ಮನೆ ನೀಡದಂತೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕೇಸರಿ ಪಡೆ ರೋಷಾವೇಶ. ಈ ಆಕ್ರೋಶ ತೀವ್ರ ವಿರೋಧದ ನಡುವೆಯೇ ರಾಜ್ಯ ಸರ್ಕಾರ ಅಕ್ರಮವಾಸಿಗಳಿಗೆ ಮನೆ ನೀಡಲು ಮುಂದಾಗಿದೆ. ಹೈಕಮಾಂಡ್ ಓಲೈಕೆ, ಕೇರಳದ ಒತ್ತಡಕ್ಕೆ ಮಣಿದು ಪರ ವಿರೋಧದ ನಡುವೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಮತ್ತು ವಸತಿ ಸಚಿವ ಜಮೀರ್ ಅಹಮದ್ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಇದೇ ಗುರುವಾರದೊಳಗೆ ಮೊದಲ ಹಂತದಲ್ಲಿ ಮನೆ ಹಂಚಿಕೆ ಮಾಡಲು ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ಕೋಗಿಲು ಬಡವರಿಗೆ ಮಾನವೀಯತೆ ಅಡಿ ಮನೆ ನೀಡಬೇಕು, ಕಾನೂನುಬದ್ಧವಾಗಿಯೇ ಮನೆ ಹಂಚಿಕೆ ಮಾಡಬೇಕು. ಗುಡಿಸಲು ಹಾಕಿದವರ ಮೂಲದ ಬಗ್ಗೆ ಕೂಡ ಮೊದಲು ತನಿಖೆ ಆಗಲಿ. ಯುಪಿ ಬಿಹಾರದಿಂದ ಜನ ಬಂದಿರುವ ಮಾಹಿತಿ ಇದ್ದು, ಬೇರೆ ಜಿಲ್ಲೆಗಳಿಂದ ಬಂದು ನೆಲೆಸಿದವರಿಗೆ ಮಾತ್ರ ಆದ್ಯತೆ ಕೊಡಬೇಕು. ಕನ್ನಡಿಗರು ಅಲ್ಲದಿದ್ರೂ ಐದು ವರ್ಷ ಇಲ್ಲಿ ನೆಲೆಸಿದ್ರೆ ಮನೆ ಹಂಚಿಕೆಗೆ ನಿಯಮಗಳಿವೆ. ಕೋಗಿಲು ನಿವಾಸಿಗಳಿಗೆ ಗುರುವಾರದೊಳಗೆ ಮೊದಲ ಹಂತದ ಇಪ್ಪತ್ತೈದರಿಂದ ಮೂವತ್ತು ಜನರಿಗೆ ಮನೆ ನೀಡಬೇಕೆಂದು ಸಭೆಯಲ್ಲಿ ನಿರ್ಧರಿಸಲಾಗಿದೆ. ಉಳಿದವರಿಗೆ ಎಲ್ಲ ಅರ್ಹರಿಗೂ ಕೂಡ ಹಂತ ಹಂತವಾಗಿ ಮನೆ ಕೊಡಲು ಸಭೆಯಲ್ಲಿ ತೀರ್ಮಾನ ಕೈಗೊಳ್ಳಲಾಗಿದೆ.
ಅರ್ಹತೆ ದಾಖಲೆಗಳು ಪರಿಶೀಲನೆ ಮಾಡಿ ಮಾಡ್ತೀವಿ. ಎಷ್ಟು ಕಮ್ಮಿ ಆಗುತ್ತಾ ಜಾಸ್ತಿ ಆಗುತ್ತಾ, ಅದು ಜಾಸ್ತಿ ಎಲಿಜಿಬಲ್ ಆದರೆ ಜಾಸ್ತಿ ಆಗುತ್ತೆ, ಜಾಸ್ತಿ ಜನ ಎಲಿಜಿಬಲ್ ಆದರೆ ಜಾಸ್ತಿ ಜನ ಆಗುತ್ತೆ, ಕಮ್ಮಿ ಜನ ಎಲಿಜಿಬಲ್ ಆದರೆ ಕಮ್ಮಿ ಜನ ಆಗುತ್ತೆ. But fact fact
ಈಗ ಮನೆಗಳು ಕೊಡ್ಬೇಕಂತ ತೀರ್ಮಾನ ಮಾಡಿದೀವಿ, ಅದು ಬಡವ್ರು ಕೊಡಲೇಬೇಕದು. ಅಂದರೆ ನಾವು ಕೊಡೋದು ಮನೆಗಳು ಅವ್ರು ಕರ್ನಾಟಕದವ್ರು ಇರ್ಬೋ ಇರ್ಲೇ ಕರ್ನಾಟಕದವ್ರು ಇರಬೇಕು, ಆಚೆವ್ರಿಗೂ ಯಾರಿಗೂ ನಾವು ಕೊಡಲ್ಲ.
ಸರ್ಕಾರದ ಈ ನಡೆಯನ್ನ ಬಿಜೆಪಿ ಖಂಡಿಸಿದೆ. ಇವತ್ತು ಕೋಗಿಲು ಉಳಿಸಿ ಅಕ್ರಮ ವಲಸಿಗರನ್ನ ತೊಲಗಿಸಿ ಹೆಸರಿನಲ್ಲಿ ಬಾಗ್ಲೂರು ಮುಖ್ಯ ರಸ್ತೆಯ ಕಂಟ್ರಿ ಕ್ಲಬ್ ಬಳಿ ಪ್ರತಿಭಟನೆ ನಡೆಸಿದ್ರು.
ಮತಾಂಧರಿಗೆ ಮಣೆ ಆಗ್ತಾ ಇದೆ. ಅದ್ರ ಮುಖಾಂತರ ಬಾಂಗ್ಲಾದೇಶದವ್ರಿಗೆ ಏನಾದರೂ ಒಂದು ಸೈಟ್ ಸಿಕ್ಕಿದ್ರು ಸಹ ಅದು ಕೆಟ್ಟ ಪರಂಪರೆಯನ್ನ ರಾಜ್ಯದಲ್ಲಿ ನಾಂದಿ ಆಡ್ತೈತೆ. ಕನ್ನಡಿಗರಿಗೆ ಇಲ್ಲದೆ ಇರುವಂತ ನೆಲ ಬಾಂಗ್ಲಾದೇಶದ ಮೇಲೆ ಕಾಂಗ್ರೆಸ್ಗೆ ಪ್ರೀತಿ ಯಾಕೆ?
ಸೆಂಟ್ರಲ್ ಗೌರ್ಮೆಂಟು I ಬಿನವ್ರು ಏನು ಮಾಡ್ತಾ ಇದ್ದಾರೆ? I B ಅವರು ಬದುಕಿದಾರಾ ಇಲ್ವಾ? ಸೆಂಟ್ರಲ್ ಗೌರ್ಮೆಂಟ್ I ಬಿಯಿಂದ ಹೊರದೇಶದವರು ಬಂದು ದೇಶದಲ್ಲಿ ಅನಧಿಕೃತವಾಗಿ ವಾಸ ಮಾಡ್ತಾ ಇದ್ದಾರೆ ಅಂದರೆ ಅದನ್ನ ಪತ್ತೆ ಮಾಡಿ ಕ್ರಮ ತೈ ಕೈಗೊಳ್ಬೇಕಾಗಿರೋದು central government. Central government B J P ಇದೆ ಇದೆ ಅವ್ರು ಬಂದು ಯಾರಿದ್ದಾರೆ ಅಂತ ಅವ್ರದ್ದು ಪಟ್ಟಿ ಕೊಡ್ಲಿ.
ವಿಜೇಂದ್ರ ಕೂಡ ಸರ್ಕಾರದ ವಿರುದ್ಧ ಕಿಡಿಕಾರಿದ್ರೆ ಅಕ್ರಮವಾಗಲು ಬಿಜೆಪಿಯವರು ಕಾರಣ ಅಂತ ಕೃಷ್ಣ ಬೈರೇಗೌಡ ತಿರುಗೇಟು ಕೊಟ್ಟಿದ್ದಾರೆ.
ಇವತ್ತು ಇಡೀ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮಾರಣ ಹೋಮ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಇಂಥ ಲಜ್ಜೆಗೆಟ್ಟ ಕಾಂಗ್ರೆಸ್ ಸರ್ಕಾರ ಅಕ್ರಮ ವಲಸಿಗರಿಗೆ ಬಾಂಗ್ಲಾದೇಶಕ್ಕೆ ಮನೆ ಕೊಡ್ತಾರೆ ಅಂತ ಹೇಳಿದ್ರೆ ಇವತ್ತು ಖಂಡಿತ ಇಡೀ ರಾಜ್ಯಾದ್ಯಂತ ಇವತ್ತು ಪ್ರತಿಭಟನೆ ಮಾಡ್ತೇವೆ.
ಬಿಜೆಪಿಯಲ್ಲಿ ಇದ್ದವರು, ಬಿಜೆಪಿಯಲ್ಲಿ ಇರೋರು ಈ ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅತಿಕ್ರಮಣ ಆಗಲಿಕ್ಕೆ ಅವರೆಲ್ಲ ಕಾರಣಕರ್ತರಾಗಿದ್ದಾರೆ.
ಕೃಷ್ಣ ಬೈರೇಗೌಡರು ಇಲ್ಲಿ ತನಕ ಎಲ್ಲೋಗಿದ್ರು ಎಲ್ಲೋಗಿದ್ರು ಇವತ್ತೇನು?
ಒಂದು ಒಂದ್ ಒಂದು ವರ್ಷದಿಂದ ಕಟ್ಟಿರೋದು ಮನೆ.
ಹಾಗಾದ್ರೆ ಕೃಷ್ಣ ಬೈರು ಬೈರೇಗೌಡರು ತಮ್ಮ ಮೂಲಕ ಪ್ರಶ್ನೆ ಕೇಳ್ತೇನೆ, ಹಾಗಾದ್ರೆ ಅವ್ರ ಮನೆಗಳನ್ನ ನಿಮ್ಮ ಕ್ಷೇತ್ರದಲ್ಲಿ ಕೆಡವಬೇಕಾದ್ರೆ ನೀವೆಲ್ಲಿ ಹೋಗಿದ್ರಿ ಮಾನ್ಯ ಶಾಸಕರೇ? ಹಾಗಾದ್ರೆ ಇವತ್ತು ಹೆದರ್ಕೊಂಡು ಓಡೋಗಿರ್ತಕ್ಕಂಥ ಕೃಷ್ಣ ಬೈರೇಗೌಡರು ಇವತ್ತು ಹೊರಗೆ ಬಂದು ಮಾತನಾಡುವಂತ ಪ್ರಯತ್ನ ಮಾಡ್ತಾರೆ.
ಇಷ್ಟೇ ಅಲ್ಲ, ಒಳಹೊರಗಿನವರ ಚರ್ಚೆ ಕೂಡ ನಡೀತಿದೆ.
ಕನ್ನಡನೇ ಮಾತಾಡ್ತಿರ್ತಕ್ಕಂಥ ಕನ್ನಡದ ಮಕ್ಕಳಿಗೆ ಮನೆ ಕೊಡಿ, ಆಮೇಲೆ ನೀವು ಕಂಡವ್ರ ಮಕ್ಕಳಿಗೆ ಕೊಡ್ರಂತೆ. ನಿಮ್ಗೆ ನಮಗೆ ಗೊತ್ತು, ನಿಮಗೆ ಪಾಕಿಸ್ತಾನದವ್ರನ್ನ ಕಂಡ್ರೆ, ಬಾಂಗ್ಲಾದೇಶದವ್ರನ್ನ ಕಂಡ್ರೆ ಸ್ವಲ್ಪ ಜಾಸ್ತಿ ಪ್ರೀತಿ ಅಂತ ನಮಗೆ ಗೊತ್ತು. ಆದರೆ ಮೊದಲು ಕನ್ನಡದ ಮಕ್ಕಳಿಗೆ, ಕನ್ನಡ ನಾಡದಲ್ಲಿ ಹುಟ್ಟಿದವರಿಗೆ, ವಸತಿ ರಹಿತರು ಅಂತ ನೋಂದಾಯಿಸ್ಕೊಂಡಿರೋರಿಗೆ, ಸೂರಿಲ್ದೇ ಇರೋರಿಗೆ, ಅವರಿಗೆ ಮನೆ ಫಸ್ಟ್ ಕೊಡಿ.
ಯಾರು ಕರ್ನಾಟಕದವರಿದ್ದಾರೆ ಅವ್ರನ್ನ ಗುರುತಿಸಿ ಅವರಿಗೆ ಸರ್ಕಾರದ ಯೋಜನೆಯಲ್ಲಿ ಮನೆ ಕೊಡ್ತಕ್ಕ, ಬೇರೆಯವ್ರಿಗೂ ಕೊಡ್ತೀವಿ ಬಡವರಿಗೆ, ಅದೇ ರೀತಿಯಲ್ಲಿ ಇವ್ರಿಗೂ ಕೂಡ ಅವ್ರಿಗೆ ಮನೆ ಕೊಡುವಂತಹದನ್ನ ಸರ್ಕಾರದ ಮಟ್ಟದಿಂದ ನಾವು ತೀರ್ಮಾನ ಮಾಡಿದ್ದೇವೆ.
ಕೋಗಿಲು ವಿಚಾರ ಕದನ ಭೂಮಿ ಸೃಷ್ಟಿಸಿದೆ. ಮಾನವೀಯತೆಯ ದಾಳ ಮುಂದಿಟ್ಟ ಕಾಂಗ್ರೆಸ್ ತನ್ನ ನಡೆಯನ್ನ ಸಮರ್ಥಿಸಿಕೊಳ್ತಿದೆ. ಮತ್ತೊಂದು ಕಡೆ ಬಿಜೆಪಿ ನಾಯಕರು ಕಾಂಗ್ರೆಸ್ ವಲಸಿಗರನ್ನ ಸಾಕುತ್ತಿದೆ ಅಂತ ಪ್ರತಿದಾಳ ಉರುಳಿಸಿದ್ದಾರೆ. ಅನಿಲ್ ಕಲ್ಕೆರೆ ಜೊತೆ ಹರೀಶ್, ಟಿವಿ ನೈನ್, Bengaluru.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು. ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ ಪೌಡರ್.
M D H.